Hi friends, welcome to my YouTube channel. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ರಾಮಾಯಣ ತಿಳಿದವರಿಗೆ ಅಥವಾ ರಾಮನ ಬಗ್ಗೆ ತಿಳಿದವರಿಗೆ ರಾವಣಾಸುರನ ಬಗ್ಗೆ ತಿಳಿದೇ ಇರುತ್ತದೆ. ರಾಮಾಯಣ ನಡೆದು ಅದೆಷ್ಟೋ ಸಾವಿರ ವರ್ಷಗಳು ದಾಟಿದೆ. ಆದರೂ ಈ ಮಹಾನ್ ಘಟನೆಯ ಕುರಿತಾದ ವಿಚಾರಗಳು ಎಂದಿಗೂ ಚರ್ಚೆಗೆ ಬರುತ್ತಲೇ ಇರುತ್ತೆ. ಅದು ರಾಮ ಸೇತುವೆ ಆಗಿರಬಹುದು ಅಥವಾ ರಾಮ ಮಂದಿರವೇ ಆಗಿರಬಹುದು. ಮಾನವನ ಪೀಳಿಗೆಯಿಂದ ಪೀಳಿಗೆಗೆ ಈ ರಾಮಾಯಣ ಮುಂದುವರಿಯುತ್ತಲೇ ಇದೆ. ಸ್ನೇಹಿತರೆ, ನಾವು ಇವತ್ತು ಚರ್ಚಿಸುತ್ತಿರುವುದು ರಾಮಾಯಣ ಮುಗಿದ ನಂತರ ಅದರಲ್ಲಿ ಬರುವ ಪಾತ್ರಗಳು ಏನಾದವು, ಆ ಘಟನೆ ನಡೆದು ಜಾಗಗಳೆಲ್ಲವೂ ಏನಾದವು, ಶ್ರೀರಾಮನಿಂದ ರಾವಣಾಸುರನ ವಧೆ ಆಗುತ್ತೆ. ಇದಾದ ಮೇಲೆ ರಾವಣನ ದೇಹ ಏನಾಯಿತು, ರಾವಣಾಸುರನ ಮೃತದೇಹ ಇನ್ನೂ ಇದೆಯೇ, ಈ ಮೃತದೇಹಕ್ಕೆ ಕಾವಲಾಗಿ ರಾಕ್ಷಸರು ಇದ್ದಾರೆಯೇ, ಲಂಕಾದಲ್ಲಿ ರಾವಣ ಸ್ನಾನ ಮಾಡುತ್ತಿದ್ದ ಸಲೇರು ಈಗಲೂ ಇದೆ, ಇದರ ಮಧ್ಯೆ ಅಡಗಿರುವ ರಹಸ್ಯಗಳೇನು, ಇಂದಿಗೂ ಅಶೋಕವನದ ಸುತ್ತಲೂ ಕೋತಿಗಳು ತಿರುಗಾಡುತ್ತಿದ್ದಾರೆ. ಇನ್ನು ಹನುಮಂತ ಜೀವಿ ಸಂಜೀವಿಯಾಗಿ ತೆಗೆದುಕೊಂಡು ಬಂದ ಪರ್ವತ ಅಲ್ಲೇ ಇದೆಯಾ? ಶ್ರೀಲಂಕಾದಲ್ಲಿ ಯಾರಿಗೆ ಯಾವುದು ಕಾಯಿಲೆ ಬಂದರೂ ಆ ಪ್ರದೇಶದ ಪ್ರಜೆಗಳು ಯಾಕೆ ಈ ಪರ್ವತದಲ್ಲಿರುವ ಮರ ಗಿಡಗಳನ್ನು ಉಪಯೋಗಿಸಿ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳುತ್ತಿದ್ದಾರೆ? ಇಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾವಣಾಸುರನ ಜನ್ಮ ವೃತ್ತಾಂತರದ ಬಗ್ಗೆ ತಿಳಿಯಬೇಕಾದರೆ ಸ್ಕಂದ ಪುರಾಣದಲ್ಲಿನ ಬ್ರಹ್ಮಖಂಡದಲ್ಲಿ ಸವಿಸ್ತಾರವಾಗಿ ಹೇಳಲಾಗಿದೆ. ರಾವಣ ನಿರ್ಮಿಸಿದ ನಗರ ಲಂಕಾ. ಆ ಸಮಯದಲ್ಲಿ ಲಂಕೆಯಲ್ಲಿದ್ದ ಸಲೇರು ನದಿಯಲ್ಲಿ ಪ್ರತಿದಿನ ರಾವಣ ಸ್ನಾನ ಮಾಡುತ್ತಿದ್ದ. ಸಲೇರು ನದಿ ಈಗಲೂ ಕೂಡ ಇದೆಯಾ ಎಂಬ ವಿಷಯಕ್ಕೆ ಬಂದರೆ ರಾವಣನ ಹೆಜ್ಜೆ ಗುರುತುಗಳು ಪ್ರತಿಯೊಂದು ಪ್ರದೇಶದಲ್ಲಿಯೂ ಕಾಣಿಸುತ್ತದೆ. ಅಶೋಕವನದಿಂದ ಈ ಗುರುತುಗಳು ಪ್ರಾರಂಭವಾಗುತ್ತದೆ. ಅಶೋಕವಾಟಿಕ ಎಂದು ಕರೆಯಲ್ಪಡುವ ಈ ವನದಲ್ಲಿಯೇ ಸೀತಾದೇವಿಯನ್ನ ಬಂಧಿಸಿದ್ದ ರಾವಣ. ಈ ಪ್ರದೇಶದಲ್ಲಿ ಯಾರು ಪ್ರತಿಷ್ಠಾಪನೆ ಮಾಡಿದ್ದಾರೋ ತಿಳಿಯದು. ಆದರೆ ಸಾವಿರಾರು ವರ್ಷಗಳ ಹಿಂದಿನ ಸೀತಾ ಮತ್ತು ರಾಮಚಂದ್ರರ ವಿಗ್ರಹಗಳು ನಮಗೆ ಕಾಣಿಸ್ ಕಾಣಿ ಕಾಣಿಸುತ್ತವೆ. ಅಲ್ಲಿ ಒಂದು ದೇವಾಲಯ ಮತ್ತು ಅದರ ಪಕ್ಕದಲ್ಲಿಯೇ ಸೀತಾಜಲ ಎಂಬ ನದಿ ಹರಿಯುತ್ತದೆ.
ಈ ನದಿ ಸೀತಾದೇವಿಯ ಕಣ್ಣೀರಿಂದ ಸೃಷ್ಟಿಯಾಗಿದೆ ಎಂದು ಇಲ್ಲಿನ ಪ್ರಜೆಗಳು ನಂಬುತ್ತಾರೆ. ಈ ನದಿಯ ದಂಡೆಯಲ್ಲಿ ಹನುಮಂತನ ಪಾದದ ಗುರುತುಗಳು ಕಾಣಿಸುತ್ತವೆ. ಅಶೋಕವನದ ಸಮೀಪದಲ್ಲಿ ಕಪ್ಪಾದ ಮಣ್ಣು ಇದೆ. ಈ ಮಣ್ಣು ಸಾಮಾನ್ಯವಾಗಿ ಕಪ್ಪು ಮಣ್ಣಲ್ಲ, ಬದಲಾಗಿ ಇದು ಬೆಂಕಿಯಲ್ಲಿ ಬೆಂದು ಕಪ್ಪಾಗಿರುವ ಮಣ್ಣು. ಈ ಮಣ್ಣು ಯಾಕೆ ಇಲ್ಲಿಯವರೆಗೂ ಕಪ್ಪಾಗಿದೆ ಎಂದು ಪರಿಶೋಧಕರಿಗೂ ತಿಳಿಯುತ್ತಿಲ್ಲ. ಈ ಅಶೋಕ ವಾಟಿಕ ಸುತ್ತಮುತ್ತಲೂ ಯಾವಾಗಲೂ ಲೆಕ್ಕವಿಲ್ಲದಷ್ಟು ಕೋತಿಗಳು ಸುತ್ತುತ್ತಲೇ ಇರುತ್ತವೆ. ಈ ಒಂದು ಪ್ರದೇಶದಲ್ಲಿ ಮಾತ್ರವೇ ಕೋತಿಗಳು ಹೆಚ್ಚಾಗಿ ಇರೋದು ವಿಶೇಷ. ವೀಕ್ಷಕರೇ, ಇನ್ನು ಸಲ ಇರುವ ವಿಷಯಕ್ಕೆ ಬಂದರೆ ರಾವಣ ಪ್ರತಿನಿತ್ಯ ಇಲ್ಲಿ ಸ್ನಾನ ಮಾಡಿ ಪರಶಿವನನ್ನು ಪೂಜಿಸುತ್ತಿದ್ದ. ಇನ್ನು ರಾವಣ ಸ್ನಾನ ಮಾಡುತ್ತಿದ್ದ ನದಿಯಿಂದ ನೋಡಿದರೆ ದೂರದಲ್ಲಿ ಒಂದು ದೊಡ್ಡ ಪರ್ವತ ಕಾಣಿಸುತ್ತದೆ. ಈ ಪರ್ವತವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಅದು ಹನುಮಂತನ ಆಕೃತಿಯಲ್ಲಿ ಕಾಣಿಸೋದು ವಿಶೇಷ. ಈ ಪರ್ವತಕ್ಕೆ ರಾಮಶೂಲ ಅಥವಾ ಡೋಲುಕಂಡ ಸಂಜೀವಿನಿ ಎಂಬ ಹೆಸರಿನ ಜೊತೆಗೆ ಒಂದು ಪ್ರತ್ಯೇಕತೆ ಕೂಡ ಇದೆ. ಅದೇನೆಂದರೆ, ರಾಮ ಮತ್ತು ರಾವಣನ ನಡುವೆ ಯುದ್ಧ ನಡೆಯುತ್ತಿದ್ದ ಸಮಯದಲ್ಲಿ ಲಕ್ಷ್ಮಣ ಮೂರ್ಛೆ ಹೋಗಿ ಬಿದ್ದ ಸಮಯದಲ್ಲಿ ಹನುಮಂತ ಹಿಮಾಲಯದಿಂದ ತೆಗೆದುಕೊಂಡು ಬಂದ ಸಂಜೀವಿನಿ ಪರ್ವತವೇ ಇದು. ನಿಜವಾಗಿ ಹೇಳುವುದಾದರೆ ಶ್ರೀಲಂಕಾದಲ್ಲಿ ಇಂತಹ ಪರ್ವತ ಯಾವ ಪ್ರದೇಶದಲ್ಲಿಯೂ ಕಾಣಿಸುವುದಿಲ್ಲ. ಇದು ಒಂದು ನೋಡಲು ಒಂದು ಸಾಮಾನ್ಯ ಪರ್ವತದ ರೀತಿ ಕಂಡರೂ ಶ್ರೀಲಂಕಾ ಪ್ರಜೆಗಳು ಇದನ್ನು ವೈದ್ಯಾಲಯ ಎಂಬಂತೆ ನಂಬುತ್ತಾರೆ. ಈ ಪರ್ವತದಲ್ಲಿ ಸಿಗುವ ಗಿಡಗಳೆಲ್ಲವೂ ಔಷಧೀಯ ಗುಣವುಳ್ಳ ಗಿಡಗಳಾಗಿವೆ. ಇವುಗಳ ಮೂಲಕ ಶ್ರೀಲಂಕಾದ ಅನೇಕ ಜನರು ಯಾವುದೇ ರೀತಿಯ ಕಾಯಿಲೆ ಬಂದರೂ ಮೂಲಿಕೆಗಾಗಿ ಮೂಲಕವೇ ಗುಣಪಡಿಸಿಕೊಳ್ಳುತ್ತಾರೆ. ಕೆಲವು ಫಾರ್ಮಾ ಮತ್ತು ವಿದೇಶಿ ಕಂಪನಿಗಳು ಈ ಪರ್ವತದಲ್ಲಿ ಸಿಗುವ ಔಷಧಿ ಗಿಡಗಳ ಮೇಲೆ ಸಂಶೋಧನೆ ಮಾಡುತ್ತಾರೆ. ಆಗ ಅವರು ತಿಳಿದುಕೊಂಡು ವಿಶೇಷವೇನೆಂದರೆ ಈ ಬೆಟ್ಟದ ಮಣ್ಣು ಮೇಲೆ ಇರುವ ಗಿಡಗಳು ಬೆಳೆಯುವ ಒಂದು ವಿಶಿಷ್ಟವಾದ ಮಣ್ಣಿನ ಅವಶ್ಯಕತೆ ಇರುತ್ತದೆ. ಆ ಮಣ್ಣು ಕೇವಲ ಹಿಮಾಲಯದ ತಪ್ಪಲದ್ದೇ ಮಾತ್ರವೇ ದೂರು ದೊರೆಯುತ್ತದೆ. ಅಂತ ಹಿಮಾಲಯದ ಮಣ್ಣಿಗೂ ಶ್ರೀಲಂಕಾದ ಈ ಮಣ್ಣಿಗೂ ಸಾಮ್ಯತೆ ಕಂಡುಬಂದಿದ್ದೇ ವಿಶೇಷ. ಸ್ನೇಹಿತರೆ, ರಾವಣ ಹತ್ತು ತಲೆಯ ಜೊತೆಗೆ ಹತ್ತು ರೀತಿಯ ಮನಸ್ತತ್ವವನ್ನು ಹೊಂದಿದ್ದನಂತೆ. ಅವನ ಮೇಧಸ್ಸು ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಹರಡುತ್ತಿತ್ತು ಎಂದು ಹೇಳುತ್ತಾರೆ. ಅದು ಕೆಲವು ಸಾಕ್ಷಿಗಳನ್ನು ಶ್ರೀಲಂಕಾದಲ್ಲಿ ನೋಡಬಹುದು. ರಾವಣ ಕೇವಲ ಪಂಡಿತನಲ್ಲ, ಜೊತೆಗೆ ಒಬ್ಬ ಶಾಸ್ತ್ರ ಪಂಡಿತನೂ ಆಗಿದ್ದ. ಅದು ಹೇಗೆ ಅಂದರೆ, ರಾವಣ ಸೀತೆಯನ್ನು ಅಪಹರಿಸಿ ಪುಷ್ಪಕ ವಿಮಾನದಲ್ಲಿ ಕರೆತಂದನು. ನಮಗೆ ತಿಳಿದೇ ಇದೆ, ರಾಮನ ರಾವಣನನ್ನು ಸಂಹರಿಸಲು ಅದೇ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗ್ತಾನೆ. ಆ ಕಾಲದಲ್ಲಿ ವಿಮಾನವು ಇತ್ತೆ ಎಂದು ಶ್ರೀಲಂಕಾ ಪ್ರಜೆಗಳನ್ನು ಕೇಳಿದರೆ ಅವರು ಇತ್ತು ಎಂದು ಹೇಳುತ್ತಾರೆ. ಅದು ಹೇಗೆ ಎಂದು ಕೇಳಿದರೆ, ರಾವಣ ತನ್ನ ಲಂಕಾ ಪಟ್ಟಣದಲ್ಲಿ ನಿರ್ಮಿಸಿದ ಐದು ವಿಮಾನ ನಿಲ್ದಾಣಗಳನ್ನು ಶ್ರೀಲಂಕಾದ ಸರಕಾರ ಗುರುತಿಸಿದೆ. ಅಷ್ಟೇ ಅಲ್ಲದೆ ಒಂದು ವಿಮಾನ ನಿಲ್ದಾಣ ಕೇಂದ್ರವನ್ನು ಗುರುತಿಸಿದೆ. ಇವೆಲ್ಲವನ್ನು ಹನುಮಂತ ಲಂಕಾ ದಹನ ಸಮಯದಲ್ಲಿ ಬೆಂಕಿಗೆ ಆಹುತಿ ಮಾಡಿಬಿಟ್ಟಿದ್ದ. ಇನ್ನು ಶ್ರೀಲಂಕಾದ ಪರಿಶೋಧಕರಿಗೆ ಗರುಡ ಪಕ್ಷಿ ಆಕಾರದಲ್ಲಿ ಇರುವ ಒಂದು ಗೊಂಬೆ ಸಿಗುತ್ತದೆ. ಇದನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಗರುಡ ಪಕ್ಷಿ ಆಕಾರದಲ್ಲಿರುವ ಈ ಗೊಂಬೆ ಸಾಮಾನ್ಯ ವಿಗ್ರಹವಲ್ಲ. ಸಾಮಾನ್ಯ ಗರುಡ ಪಕ್ಷಿಗಳ ರೆಕ್ಕೆಗಳಿಗಿಂತ ಈ ವಿಗ್ರಹದ ರೆಕ್ಕೆಗಳು ಸ್ವಲ್ಪ ಎತ್ತರವಾಗಿ ಇರುವುದನ್ನು ಗಮನಿಸುತ್ತಾರೆ. ಅದರ ಮೇಲೆ ಮೂರು ಜನರು ಕುಳಿತುಕೊಳ್ಳಬಹುದಾಗಿತ್ತು. ವಾಸ್ತವವಾಗಿ ಇದು ತುಂಬ ಹಳೆಯ ಲೋಹದ ಯಂತ್ರವಾಗಿತ್ತು. ಆ ಸಮಯದಲ್ಲಿ ಇದು ಹೇಗೆ ಹಾರಡ ಹಾರಾಡುತ್ತಿತ್ತು ಎಂದು ಶ್ರೀಲಂಕಾ ಸರ್ಕಾರ ಇನ್ನೂ ಪರಿಶೋಧನೆ ನಡೆಸುತ್ತಲೇ ಇದೆ. ಇನ್ನು ವಿಮಾನ ನಿಲ್ದಾಣದ ವಿಷಯಕ್ಕೆ ಬಂದರೆ, ಶ್ರೀಲಂಕಾ ರಾಜಧಾನಿ ಕೊಲಂಬೋದಿಂದ ಸುಮಾರು ಒಂಬತ್ತು ಗಂಟೆಗಳ ಕಾಲ ಪ್ರಯಾಣ ಮಾಡಿದರೆ ದೊಡ್ಡ ಪರ್ವತ ಪ್ರದೇಶ ಬರುತ್ತದೆ. ಎಂಬತ್ತು ಎಂಟು ಸಾವಿರ ಅಡಿ ಎತ್ತರದ ಪರ್ವತ ಮೇಲೆ ಸುಮಾರು ಎಂಟು ಕೆ ಎಂ ಮೈದಾನ ಪ್ರದೇಶವಿದೆ. ಇನ್ನು ಅಷ್ಟು ಎತ್ತರ ಪ್ರದೇಶದ ಮೇಲೆ ಇಷ್ಟೊಂದು ವಿಸ್ತೀರ್ಣವಾದ ಪ್ರದೇಶವಿರುವುದು, ಜೊತೆಗೆ ಸುತ್ತಲೂ ಬೆಟ್ಟ ಇರುವುದು ವಿಶೇಷ. ಆ ಪ್ರದೇಶವನ್ನು ರಾವಣ ತನ್ನ ವಿಮಾನ ನಿಲ್ದಾಣಕ್ಕಾಗಿ ಬಳಸಿಕೊಂಡಿರಬಹುದು ಎಂದು ಶ್ರೀಲಂಕಾ ಸರ್ಕಾರದ ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನೊಂದು ಆಸಕ್ತಿಕರ ವಿಷಯವೇನೆಂದರೆ, ಆ ಪ್ರದೇಶದಲ್ಲಿ ಬೆಂಕಿಯಿಂದ ಬೆಂದು ಕಪ್ಪಾಗಿರುವ ಮಣ್ಣು ಮತ್ತು ಕಲ್ಲುಗಳಿವೆ. ಎಂಟು ಸಾವಿರ ಅಡಿ ಎತ್ತರದ ಪರ್ವತದ ಮೇಲೆ ಈಗಲೂ ಬಿಸಿ ವಾತಾವರಣ ಇರುವುದು ವಿಶೇಷ. ಇನ್ನು ಲಂಕಾ ದಹನ ಮಾಡುವ ಸಮಯದಲ್ಲಿ ಹನುಮಂತ ರಾವಣನ ಸಂಚಾರ ಮತ್ತು ಸಾಂಕೇತಿಕ ವ್ಯವಸ್ಥೆಯನ್ನು ದಹನ ಮಾಡಿದ್ದಾನೆ. ಇದಕ್ಕೆ ಸಾಕ್ಷಿಯಾಗಿ ಈ ವಿಮಾನ ನಿಲ್ದಾಣ ಎಂದು ಹೇಳಬಹುದು. ವೀಕ್ಷಕರೇ, ಶ್ರೀಲಂಕಾದಲ್ಲಿ ತುಂಬ ಮುಖ್ಯವಾದ ಪ್ರದೇಶವೆಂದರೆ ಕೆನೆಲಿಯಾ. ರಾವಣನ ವಿಭೀಷಣ ಇದ್ದ ಪ್ರದೇಶವಿದು. ಪ್ರಸ್ತುತ ಬೌದ್ಧ ಮತವನ್ನು ಪಾಲಿಸುವ ಈ ಪ್ರದೇಶದಲ್ಲಿ ಭಗವಾನ್ ಬುದ್ಧ ಅವರು ಬಂದು ಹೋಗಿರುವುದು ವಿಶೇಷ. ಪ್ರಪಂಚದಲ್ಲಿರುವ ಬೌದ್ಧ ಧರ್ಮದವರು ಶ್ರೀಲಂಕಾಗೆ ಭೇಟಿ ನೀಡಿದರೆ ಕೆಲೆನಿಯಾಗೆ ಹೋಗದೇ ಇರುವುದಿಲ್ಲ. ಅದೇ ಪ್ರದೇಶಕ್ಕೆ ಸಂಬಂಧಿಸಿದಂತೆ ನರೋಲಿಯ ವಿಶೇಷ ವಿಷಯಕ್ಕೆ ಬಂದರೆ ಅಲ್ಲೇ ಅಶೋಕನವನ ಇದೆ. ಆ ಪ್ರದೇಶದಲ್ಲಿ ಸೀತಾದೇವಿ ಅಗ್ನಿ ಪ್ರವೇಶ ಮಾಡಿದ್ದರು ಎಂದು ಲಂಕಾ ಪ್ರಜೆಗಳು ಹೇಳುತ್ತಾರೆ. ಇಲ್ಲಿ ಒಂದು ವಿಚಿತ್ರವಾದ ವಿಷಯವೇನೆಂದರೆ ಇಲ್ಲಿ ಇರುವ ಅಡವಿ ಪ್ರದೇಶದಲ್ಲಿ ಸಣ್ಣ ಸಣ್ಣ ಗೋಲಿಗಳು ದೊರೆಯುತ್ತವೆ. ಇವುಗಳನ್ನು ಸೀತಾಗೋಲಿ ಎಂದು ಕರೆಯುತ್ತಾರೆ. ಇವುಗಳನ್ನು ಶ್ರೀಲಂಕಾ ಸರ್ಕಾರ ಜಪಾನ್ ದೇಶಕ್ಕೆ ಕಳುಹಿಸಿ ಪರಿಶೀಲನೆ ನಡೆಸುತ್ತದೆ. ಈ ಪರಿಶೀಲನೆಯಿಂದ ತಿಳಿದ ವಿಷಯವೇನೆಂದರೆ ಅವುಗಳು ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದಿನವು ಮತ್ತು ಇವುಗಳನ್ನು ಅಲೋಪತಿ ಮಾತ್ರೆಗಳನ್ನಾಗಿ ಉಪಯೋಗಿಸಬಹುದು ಎಂದು ತಿಳಿದು ಬರುತ್ತದೆ. ವೀಕ್ಷಕರೇ, ಇವೆಲ್ಲವನ್ನೂ ಪಕ್ಕಕ್ಕೆ ಇಟ್ಟರೆ ಅಸಲಿ ಮಿಸ್ಟ್ರಿಯಾದ ರಾವಣನ ಗುಹೆಯ ಬಗ್ಗೆ ತಿಳಿದುಕೊಳ್ಳೋಣ. ರಾಮ ಮತ್ತು ರಾವಣರ ನಡುವಿನ ಯುದ್ಧ ಅತ್ಯಂತ ಭೀಕರವಾಗಿ ನಡೆಯುತ್ತದೆ. ರಾಮನು ತನ್ನ ಬಾಣದಿಂದ ರಾವಣನನ್ನು ಸಂಹಾರ ಮಾಡುತ್ತಾನೆ. ಅದು ಎಲ್ಲರಿಗೂ ತಿಳಿದೇ ಇದೆ. ಆದರೆ ರಾವಣ ಸತ್ತು ಹೋದ ನಂತರ ಅಸಲಿಗೆ ಏನು ನಡೆಯಿತು? ವಾಲ್ಮೀಕಿ ಮಹರ್ಷಿಯವರು ರಾಮಾಯಣ ಮುಗಿದ ನಂತರ ರಾವಣನಿಗೆ ಅಂತ್ಯಕ್ರಿಯೆಗಳು ನಡೆಯುತ್ತಲೇ ಇಲ್ಲವೇ ಎಂದು ಸರಿಯಾಗಿ ಬರೆದಿಲ್ಲ ಎಂದು ಹೇಳಬಹುದು. ಆದರೆ ರಾವಣನಿಗೆ ಸಂಬಂಧಿಸಿದಂತೆ ದೊಡ್ಡ ರಹಸ್ಯ ಹೊರಗಡೆ ಬರುತ್ತದೆ. ಅದೇ ರಾವಣನ ಗುಹೆ. ಶ್ರೀಲಂಕಾದ ಕೆನೆಲಿಯಾದಿಂದ ಸ್ವಲ್ಪ ದೂರದಲ್ಲಿ ಎತ್ತರವಾದ ಪರ್ವತದಲ್ಲಿ ಒಂದು ಗುಹೆ ಇದೆ. ಆ ಗುಹೆಯ ಒಳಗಡೆ ಹೋಗೋದು ತುಂಬ ಕಷ್ಟವಾದ ಕೆಲಸ. ಆದರೆ ಅನೇಕ ವರ್ಷಗಳ ಹಿಂದೆ ಒಬ್ಬ ಕಾಯುವವನು ತಿಳಿಯದೆ ಈ ಗುಹೆಯ ಒಳಗೆ ಹೋಗುತ್ತಾನೆ. ಆ ಗುಹೆಯ ಒಳಗಡೆ ಒಂದು ದೊಡ್ಡ ಶವಪೆಟ್ಟಿಗೆ ಕಾಣಿಸುತ್ತದೆ. ಅದು ನೋಡಲು ತುಂಬ ಭಯಂಕರವಾಗಿದ್ದ ಕಾರಣ ಅದನ್ನು ನೋಡಿ ಭಯದಿಂದ ತಕ್ಷಣವೇ ಹೊರಗಡೆ ಬರ್ತಾನೆ. ಆ ಶವಪೆಟ್ಟಿಗೆ ಸುಮಾರು ಹದಿನೈದು ಅಡಿ ಎತ್ತರ ಇತ್ತಂತೆ. ಶವಪೆಟ್ಟಿಗೆಯ ಸುತ್ತ ವಿವಿಧ ರೀತಿಯ ರಾಸಾಯನಿಕ ದ್ರವಗಳು ಲೇಪನಗಳನ್ನು ಸುತ್ತಿ ಇಟ್ಟಿದ್ದಾರಂತೆ. ರಾವಣ ಸಾವನ್ನಪ್ಪಿದ ನಂತರ ಅವನ ಭೌತಿಕ ದೇಹವನ್ನು ನಾಗಜಾತಿಕ ಪ್ರದೇಶಗಳು ತೆಗೆದುಕೊಂಡು ಹೋಗಿ ಆ ಗುಹೆಯಲ್ಲಿ ಭದ್ರ ಮಾಡಿದ್ದಿರಂತೆ. ಲಂಕಾ ಸರ್ಕಾರ ಈ ಶವ ಪೆಟ್ಟಿಗೆಯನ್ನು ತೆರೆಯಲು ಒಂದು ವಿಶೇಷವಾದ ತಂಡವನ್ನು ರಚಿಸಿ ಕಳುಹಿಸಿತು. ಆದರೆ ತುಂಬ ಬಾರಿ ಪ್ರಯತ್ನಿಸಿದರೂ ಅದನ್ನು ತೆರೆಯಲು ವಿಫಲವಾದರಂತೆ. ಅಸಲಿ ವಿಷಯವು ಏನೆಂದರೆ ಅವರು ಎಷ್ಟು ಪ್ರಯತ್ನ ಮಾಡಿದರೂ ಪ್ರಯತ್ನಿಸಿದ ಪ್ರತಿ ಬಾರಿ ಸಡನ್ ಆಗಿ ವಾತಾವರಣದಲ್ಲಿ ಮಾರ್ಪಾಡು ಬರುವುದು, ದೊಡ್ಡ ದೊಡ್ಡ ಹಾವುಗಳು, ಚಿರತೆಗಳು, ಹುಲಿಗಳು ಬರುವುದನ್ನು ನೋಡಿ ಅಲ್ಲಿ ಹೋಗುವುದು ಅಸಾಧ್ಯವಾಗುತ್ತಿತ್ತು ಎಂದು ಹೇಳುತ್ತಾರೆ. ಇದರಿಂದಾಗಿ ಆ ಗುಹೆಯನ್ನು ರಾವಣನ ಅನುಚರ ರಾಕ್ಷಸರು ಅವನ ದೇಹವನ್ನು ಕಾವಲು ಕಾಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲ, ರಾವಣನು ಲಕ್ಷ್ಮಣನ ರೀತಿಯಲ್ಲೇ ಸಂಜೀವಿನಿಯಿಂದ ಮತ್ತೆ ತಮ್ಮ ರಾಜ ರಾವಣ ಜೀವ ಪಡೆಯುತ್ತಾನೆ ಎಂದು ಅಲ್ಲಿನ ಪ್ರಜೆಗಳು ಇಂದಿಗೂ ನಂಬುತ್ತಾರೆ. ಈ ವಿಷಯವನ್ನು ಭೇದಿಸಿದರೆ ಚರಿತ್ರೆಯಲ್ಲಿ ಜರುಗಿದ ಅನೇಕ ಮೂಲ ವಿಷಯಗಳಿವೆ, ಸಮಾಧಾನಗಳು ಸಿಗುತ್ತವೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋನ ತಿಳಿಸ್ಕೊಡ್ತೀನಿ. Thank you.